ಶುದ್ಧಸ್ಫಟಿಕ ಸಂಕಾಶಂ ತ್ರಿನೇತ್ರಂ ಪಂಚವಕ್ರಕಂ ಗಂಗಾಧರಂ ದಶಭುಜಂ ಸರ್ವಾಭರಣಭೂಷಿತಂ. ಎಲ್ಲರಿಗೂ ನಮಸ್ಕಾರ. ನಾವು ಶ್ರೀಮತ್ ಶ್ರೀ ಶಿವಪುರಾಣ ಅಂತರ್ಗತವಾದಂತಹ ಕತೆಗಳನ್ನು ಕೇಳ್ತಾ ಇದ್ದೇವೆ. ಶಿವ ಮಹೇಶ ಅವತಾರವನ್ನು ತಾಳಿದುದು, ಪಾರ್ವತಿಯಿಂದ ಭೈರವನಿಗೆ ಶಾಪ ದೊರೆತ ಕಥೆಯನ್ನು ನಂದೀಶ್ವರರು ಸನತ್ಕುಮಾರರಿಗೆ ಈ ರೀತಿಯಾಗಿ ವಿವರಿಸುತ್ತಾರೆ. ಒಂದು ಸಮಯದಲ್ಲಿ ಶಿವಪಾರ್ವತಿಯರು ಸ್ವೇಚ್ಛೆಯಿಂದ ವಿಹರಿಸುತ್ತಿದ್ದರು. ಆಗ ಭೈರವನು ಅವರ ಮುಂದಿನ ದ್ವಾರರಕ್ಷಕನಾಗಿದ್ದನು. ಕೆಲ ಹೊತ್ತಿನ ಮೇಲೆ ಪಾರ್ವತಿಯು ಅಂತರ್ಮಂದಿರದಿಂದ ಹೊರದ್ವಾರಕ್ಕೆ ಬಂದಳು. ದ್ವಾರಪಾಲಕನು ಆ ದೇವಿಯನ್ನು ನೋಡಿ ವಿಕಾರವಶನಾದನು. ಅವನು ಪಾರ್ವತಿಯನ್ನು ಹೊರಕ್ಕೆ ಹೋಗುವುದನ್ನು ತಡೆದನು. ಆಕೆ ಅವನ ಭಾವವನ್ನರಿತಳು, ಸಿಟ್ಟನ್ನು ತಾಳಿದಳು. ಅವಳು ಭೈರವನನ್ನು ಕುರಿತು, ಎಲವೋ, ನೀನು ನನ್ನನ್ನು ಸ್ತ್ರೀಭಾವದಿಂದ ನಿರ್ಲಕ್ಷಿಸಿದ್ದಿ, ಆದ್ದರಿಂದ ನೀನು ಭೂಲೋಕದಲ್ಲಿ ಮಾನವನಾಗಿ ಜನ್ಮ ತಾಳು ಎಂದು ಶಪಿಸಿದಳು. ಪಾರ್ವತಿಯು ಭೈರವನಿಗೆ ಶಾಪ ನೀಡುವುದರಿಂದ ಅಲ್ಲಿ ದೊಡ್ಡ ಕೋಲಾಹಲವೇ ಎದ್ದಿತು. ಭೈರವನು ದುಃಖಿಸಲಾರಂಭಿಸಿದನು. ಈ ಗದ್ದಲ ಕೇಳಿ ಒಳಗಿನಿಂದ ಶಿವನು ಅಲ್ಲಿಗೆ ಬಂದನು. ಭೈರವನನ್ನು ರಕ್ಷಣೆಯ ಆಶ್ವಾಸನದಿಂದ ನಿರ್ಭಯಗೊಳಿಸಿದನು. ಆದರೆ ಅವನು ದೇವಿಯಿಂದ ಶಾಪಿತನಾದುದರಿಂದ ಪೃಥ್ವಿಗೆ ಬಂದು ಮಾನವನಾಗಿ ವೈತಾಲ ಜನ್ಮ ತಾಳಿದನು. ಹಿಂದಿನಿಂದ ಶಿವಪಾರ್ವತಿಯರು ಭೈರವನ ಮೇಲೆ ತಮ್ಮ ಪ್ರೀತಿಯಿಂದ ತಾವು ಭೂಮಿಯ ಮೇಲೆ ಅವತರಿಸಿದರು. ಹೀಗೆ ಶಿವನು ಮಹೇಶನಾಗಿಯೂ ಪಾರ್ವತಿಯು ಶಾರದೆಯಾಗಿಯೂ ಪ್ರಕಟರಾದರು ಎಂಬುದಾಗಿ ನಂದೀಶ್ವರನು ಶಿವನ ಅವತಾರವನ್ನು ಹೇಳುತ್ತಾನೆ. ಆ ಬಳಿಕ ಮುಂದುವರಿಯುತ್ತಾ ಶಿವನ ವೃಷೇಶ ಅವತಾರದ ಕಥೆಯನ್ನು ಈ ರೀತಿಯಾಗಿ ವರ್ಣಿಸುತ್ತಾನೆ. ದೇವತೆಗಳು ದೈತ್ಯರು ಕೂಡಿ ರತ್ನಗಳ ಆಸೆಯಿಂದ ಕ್ಷೀರಸಾಗರವನ್ನು ಮಥನ ಮಾಡಲು ವಿಚಾರ ನಡೆಸಿದರು. ಆದರೆ ಅದನ್ನು ಮಥನ ಮಾಡುವ ರೀತಿಯು ಅವರಿಗೆ ಹೊಳೆಯಲಿಲ್ಲ. ಆಗ ಆಕಾಶವಾಣಿಯು, ದೇವದೈತ್ಯರೇ, ನಿಮ್ಮ ಬುದ್ಧಿಯಿಂದ ಕ್ಷೀರಸಾಗರ ಮಥನ ಮಾಡಿರಿ. ಈ ಮಥನ ಕಾರ್ಯಕ್ಕೆ ಮಂದರಗಿರಿಯು ಕಡಗೋಲಾಗಿಯೂ ವಾಸುಕಿಶೇಷವು ಕಡೆಯುವ ಹಗ್ಗವಾಗಿಯೂ ಇರಲಿ. ಇಂತಾದರೆ ನಿಮ್ಮ ಕಾರ್ಯ ಸಾಧಿತವಾಗುವುದು ಎಂದು ಉಚ್ಚರಿಸಿತು. ಆಕಾಶವಾಣಿಗನುಸರಿಸಿ ದೇವದೈತ್ಯರು ಹಗ್ಗ ಕಡುಗೋಲುಗಳನ್ನು ತಂದು ಮಥನಕ್ರಿಯೆಗೆ ಸಿದ್ಧ ನಡೆಸಿದರು. ಆ ಮಂದರಾಚಲವನ್ನು ಕಿತ್ತು ಹೊತ್ತು ತರುವಾಗ ದೇವದೈತ್ಯರ ಎಷ್ಟೋ ಶಕ್ತಿಯು ಕುಸಿಯಿತು. ಆ ಪರ್ವತವು ಭಾರವಾಗಿ ನೆಲಕ್ಕುರುಳಿತು. ಅದರಿಂದ ಎಷ್ಟೋ ದೇವತೆಗಳು ಅದರ ಬುಡಕ್ಕೆ ಸಿಕ್ಕಿ ಜಜ್ಜಿ ಹೋದರು. ಆಗ ಅವರೆಲ್ಲರೂ ಶಿವಸ್ತುತಿ ಮಾಡಿ ಚೇತನಗೊಂಡರು ಹಾಗೂ ಆ ಗಿರಿಯ ಬುಡದಿಂದ ನುಸುಳಿ ಸರಿದು ಹೊರಬಂದರು. ಆದರೆ ನೆಲಕ್ಕೆ ಬಿದ್ದ ಆ ಗಿರಿಯನ್ನು ಸಾಗರದೊಳಕ್ಕೆ ಸಾಗಿಸಲು ಅವರೆಲ್ಲರೂ ಅಸಮರ್ಥರಾದರು. ಶಿವಸ್ತುತಿಯಿಂದ ಬಲ ಸಂಪಾದನೆ ಮಾಡಿದರು ಮತ್ತು ಅದನ್ನೊಯ್ದು ಕ್ಷೀರಸಾಗರದಲ್ಲಿ ನಿಲ್ಲಿಸಿದರು. ನಂತರ ಅದಕ್ಕೆ ವಾಸುಕಿ ಸರ್ಪ ತಂದು ಸುತ್ತಿ ಬಾಲದ ಕಡೆಗೆ ದೇವತೆಗಳು, ಮುಖದ ಕಡೆಗೆ ದೈತ್ಯರು ಹಿಡಿದು ಆ ಸಾಗರವನ್ನು ರಭಸದಿಂದ ಕಡೆದರು. ಆಗ ಸಾಗರದಿಂದ ಮೊದಲಿಗೆ ದೇವಲೋಕದ ಮಹೇಶ್ವರಿ ಭೃಗುಪುತ್ರಿ ಲಕ್ಷ್ಮಿಯು ಹೊರಟಳು. ಆ ತರುವಾಯ ಧನ್ವಂತರಿ, ಚಂದ್ರ, ಪಾರಿಜಾತ, ಕಲ್ಪವೃಕ್ಷ, ಉಚ್ಚೈಶ್ರವ, ಐರಾವತ, ಮಧ್ಯ, ಹರಿಯ ಧನಿಷ್ಯ, ಶಂಖ, ಕಾಮಧೇನು, ಕೌಸ್ತುಭಮಣಿ ಹಾಗೂ ಅಮೃತ, ಕಾಲಕೂಟ ಈ ಪ್ರಕಾರದ ಒಟ್ಟು ಹದಿನಾಲ್ಕು ರತ್ನಗಳು ಹೊರಟವು. ಇವುಗಳಲ್ಲದೆ ಮಂಥನ ಮಾಡುವಾಗ ತುಂಬಿ ಬಂದ ನೊರೆಯಿಂದ ಅನೇಕ ಜನ ಸುಂದರ ಸ್ತ್ರೀಯರು ಉತ್ಪನ್ನರಾದರು. ಹಿಂದಿನಿಂದ ಈ ಎಲ್ಲ ರತ್ನಗಳ ಹಂಚಿಕೆ ನಡೆಯಿತು. ಅವುಗಳಲ್ಲಿಯೂ ಲಕ್ಷ್ಮಿ, ಕೌಸ್ತುಭ, ಶಂಖ ಹಾಗೂ ಹರುಧ ಹರಿಧನುಷ್ಯ ಇವು ವಿಷ್ಣುವಿನ ಪಾಲಿಗೆ ಬಂದವು. ಅದರಂತೆ ಸೂರ್ಯನಿಗೆ ಉಚ್ಚೈಶ್ರವ, ಇಂದ್ರನಿಗೆ ಪಾರಿಜಾತ, ಕಲ್ಪವೃಕ್ಷ, ಐರಾವತಗಳು, ಮಾನವರಿಗೆ ಧನ್ವಂತರಿಯು, ಋಷಿಗಳಿಗೆ ಕಾಮಧೇನುವು ಕೊಡಲ್ಪಟ್ಟಿತು. ಮತ್ತು ಶಿವನು ಕಾಲಕೂಟ ಹಾಗೂ ಚಂದ್ರನು ದೊರೆತರು. ಮದ್ಯವನ್ನು ರಾಕ್ಷಸರು ರಮಮಾಣ ನಿರತರು ತೆಗೆದುಕೊಂಡರು. ಅಮೃತದ ಬಗೆಗೆ ಮೇಲಿನ ಚಿತ್ತ ದೇವದೈತ್ಯರು ಯುದ್ಧ ನಡೆಸಿದರು. ಆಗ ವಿಷ್ಣುವು ಮೋಹಿನಿ ಸ್ತ್ರೀಯಾಗಿ ತಾನೇ ಅಮೃತವನ್ನು ದೈ ಅಮೃತವನ್ನು ದೈತ್ಯರಿಗೆ ಮದ್ಯವನ್ನು ಕೊಡುತ್ತಾ ಬಂದಳು. ಆಗ ದೈತ್ಯರು ಮದ್ಯದಿಂದ ಉನ್ಮತ್ತರಾಗಿ ನೊರೆಯಿಂದ ಹೊರಟ ಸುಂದರ ಸ್ತ್ರೀಯರನ್ನು ಪಾತಾಳಕ್ಕೆ ಒಯ್ದರು. ಅವರನ್ನು ಅಲ್ಲಿ ಭದ್ರವಾಗಿಟ್ಟು ಅಮೃತಕ್ಕಾಗಿ ಮತ್ತೆ ದೇವತೆಗಳೊಡನೆ ಹೋರಾಡಿದರು. ದೇವತೆಗಳು ಅಮೃತ ಪಾಶನದಿಂದ ಬಲಿಷ್ಠರಾಗಿ ದೈತ್ಯರನ್ನು ಸೋಲಿಸಿದರು. ಆ ದೈತ್ಯರು ಪಾತಾಳಕ್ಕೆ ಹೋಗಿ ಅಡಗಿದರು. ವಿಷ್ಣುವಿನ ಚಕ್ರವು ಅವರನ್ನು ಕೊಂದಿತು. ಬಳಿಕ ವಿಷ್ಣುವು ದೈತ್ಯರು ಭದ್ರವಾಗಿ ಬಚ್ಚಿಟ್ಟ ಸುಂದರಿಯರ ಹತ್ತಿರ ಹೋದನು. ಅವರೊಡನೆ ರಮಿಸಿದನು. ಅವರಿಂದ ಹಲವು ದುರ್ಮದ ಪುತ್ರರು ಉತ್ಪನ್ನರಾದರು. ಆ ದುರ್ಮದರು ಪಾತಾಳದಿಂದ ಹೊರಟು ಪೃಥ್ವಿಗೆ ಬಂದು ಎಲ್ಲರನ್ನೂ ಪೀಡಿಸ ಹತ್ತಿದರು. ದೇವತೆಗಳು ಈ ದುರ್ಮದ ಪುತ್ರರ ಪೀಡೆಗೆ ಶಿವನಿಗೆ ಶ್ರುತಪಡಿಸಿದರು. ಶಿವನು ಆಗ ವೃಷಭ ರೂಪ ಧರಿಸಿ ಪಾತಾಳಕ್ಕೆ ಹೋಗಿ ಬರುವೆನೆಂದು ದೇವತೆಗಳಿಗೆ ವಚನ ಕೊಟ್ಟು ಕಳುಹಿಸಿದನು. ಶಿವನು ವೃಷಭ ರೂಪದಿಂದ ಪಾತಾಳಕ್ಕೆ ಹೋದನು. ಗರ್ಜನೆ ಮಾಡುತ್ತಾ ದುರ್ಮದ ಪುತ್ರರ ನಗರವನ್ನು ಧ್ವಂಸ ಮಾಡ ಹತ್ತಿದನು. ವೃಷಭವೇಶಿಯು ವಿಷ್ಣುವಿನ ಆ ದುರ್ಮದ ಪುತ್ರರೊಡನೆ ಹೋರಾಡ ಹತ್ತಿದನು.
ಅವರು ವೃಷಭನ ಮೇಲೆ ಆಕ್ರಮಣ ನಡೆಸಿದರು. ವೃಷಭನು ತನ್ನ ಕೊಂಬು ಖುರಗಳಿಂದ ತಿವಿದು ತುಳಿದು ಅವರನ್ನು ಕೊಲ್ಲ ಹತ್ತಿದನು. ಆಗ ನಗರದಲ್ಲಿದ್ದ ವಿಷ್ಣುವು ಹೊರಬಂದನು. ವೃಷಭರೂಪಿ ರುದ್ರನೊಡನೆ ಕಾದ ಹತ್ತಿದನು. ವೃಷಭನ ತಿವಿತ ತುಳಿತದಿಂದ ವ್ಯಾಕುಲಿತನಾದನು. ಕಡೆಗೆ ಅವನು ವೃಷಭನು ಶಿವನೇ ಎಂದು ನಿಶ್ಚಯಿಸಿ ವೃಷಭನ ಮುಂದೆ ಬಂದು ಮಹಾದೇವನೇ ಕ್ಷಮಿಸು ಎಂದು ಬೇಡಿಕೊಂಡನು. ಆಗ ಶಿವನು ಆ ವಿಷ್ಣುವಿಗೆ ಬುದ್ಧಿ ಹೇಳಿದನು. ತನ್ನ ನಿಜ ಸ್ಥಿತಿಯನ್ನು ಮರೆತು ದುರ್ವ್ಯಸನಕ್ಕೆ ಬಿದ್ದ ಆ ವಿಷ್ಣುವು ಶಿವನ ಬೋಧೆಯಿಂದ ಲಜ್ಜಿತನಾಗಿ ಹಿಂತಿರುಗಿ ಹೋಗ ಹತ್ತಿದನು. ಶಿವನು ಅವನನ್ನು ತಡೆದು ತನ್ನ ತೇಜದಿಂದ ಸೂರ್ಯನಿಗೆ ಸಮಾನವಾದ ಎರಡನೇ ಚಕ್ರವನ್ನು ನಿರ್ಮಿಸಿ ವಿಷ್ಣುವಿಗೆ ಕೊಟ್ಟನು. ವಿಷ್ಣುವು ಅದನ್ನು ಸ್ವೀಕರಿಸಿ ದೇವ ಹಾಗೂ ಋಷಿಗಳೊಂದಿಗೆ ಆ ದುರ್ಮದ ನಗರದೊಳಕ್ಕೆ ಹೋದನು. ಅವರೆಲ್ಲರಿಗೂ ಅಲ್ಲಿ ಇದ್ದ ಸುಂದರ ಸ್ತ್ರೀಯರನ್ನು ತೋರಿಸಿ, ನೀವು ನಿಮ್ಮ ಮನಕ್ಕೆ ಬಂದ ಹಾಗೆ ಈ ಸುಂದರಿಯರೊಡನೆ ವಿಹರಿಸಿ ಎಂದು ಆ ದೇವ ಹಾಗೂ ಋಷಿಗಳು ಹೇಳಿದರು. ಆಗ ಶಿವನು ಅವರನ್ನೆಲ್ಲ ತಡೆದು, ನಿಮ್ಮ ವರ್ತನೆಗೆ ನಿಮಗೆ ನಾನು ಶಾಪ ಕೊಡುವೆನು ಎಂದನು. ಆಗ ದೇವತೆಗಳು, ಮುನಿಗಳು, ವಿಷ್ಣುವು ಇವರೆಲ್ಲರೂ ಮುಖಭಂಗಿತರಾದರು. ಬಳಿಕ ಅಲ್ಲಿ ನಿಲ್ಲದೆ ಅವರೆಲ್ಲರೂ ಸ್ವರ್ಗಕ್ಕೆ ನಡೆದರು. ವಿಷ್ಣುವು ವೈಕುಂಠಕ್ಕೂ ಶಿವನು ಕೈಲಾಸಕ್ಕೂ ಹೋದರು. ಸನತ್ಕುಮಾರರೇ, ಈ ಇತಿಹಾಸವು ಪವಿತ್ರವಾದುದು ಹಾಗೂ ವೃಷಭೇಶ್ವರ ಚರಿತ್ರೆಯು ಮುಕ್ತಿದಾಯಕವಾಗಿದೆ ಎಂಬುದಾಗಿ ನಂದಿಕೇಶ್ವರರು ವೃಷಭೇಶ್ವರ ಅವತಾರದ ಕುರಿತಾಗಿ ಹೇಳುತ್ತಾರೆ. ಆ ಬಳಿಕ ಮುಂದುವರಿಯುತ್ತಾ, ಪೂರ್ವಕಾಲದಲ್ಲಿ ಭೃಗುವಂಶದ ಚವನ ಋಷಿಯ ಪತ್ನಿಯಿಂದ ದಧೀಚಿ ಋಷಿಯು ಉತ್ಪನ್ನನಾದನು. ಆ ದಧೀಚಿಯು ಕ್ಷುವ ಋಷಿಯ ಜೊತೆಗೆ ಯುದ್ಧದಲ್ಲಿ ವಿಷ್ಣು ಮೊದಲಾದ ದೇವತೆಗಳನ್ನು ಪರಾಜಯಗೊಳಿಸಿ ವಿಷ್ಣುವಿಗೆ ಶಾಪ ಕೊಟ್ಟನು. ಸುವರ್ಚೆ ಎಂಬವಳು ಮಹಾ ಪತಿವ್ರತೆಯು. ಆಕೆಯಿಂದಲೇ ಪಿಪ್ಪಲನಾದನು. ಅವನು ತೇಜಸ್ವಿ ಮಹಾದೇವನೇ ಆಗಿದ್ದನು. ಒಂದು ಬಾರಿ ಇಂದ್ರಾದಿ ದೇವತೆಗಳು ವೃತ್ರಾಸುರ ರಾಕ್ಷಸನ ಕೂಡೆ ಯುದ್ಧ ಹೂಡಿದರು. ಆ ಬಲಿಷ್ಠ ರಾಕ್ಷಸನಿಂದ ಸೋತು ಬ್ರಹ್ಮಲೋಕಕ್ಕೆ ಓಡಿ ಹೋದರು. ಹೋಗುವಾಗ ಮಾರ್ಗದಲ್ಲಿ ದಧೀಚಿಯ ಆಶ್ರಮದಲ್ಲಿ ತಮ್ಮ ಎಲ್ಲ ಆಯುಧಗಳನ್ನು ಇಟ್ಟು ಹೋದರು. ಅವರು ಬ್ರಹ್ಮನ ಮುಂದೆ ತಾವು ರಾಕ್ಷಸನಿಂದ ಪರಾಜಿತವಾದುದನ್ನು ತಿಳಿಸಿದರಲ್ಲದೆ ಆ ರಾಕ್ಷಸನನ್ನು ಗೆಲ್ಲುವ ಉಪಾಯ ಕೇಳಿದರು. ಬ್ರಹ್ಮನು ಅವರಿಗೆ ದಧೀಚಿಯ ಅಸ್ಥಿಗಳು ವಜ್ರಕ್ಕಿಂತಲೂ ಕಠಿಣ, ಆದ್ದರಿಂದ ಅವನ ಅಸ್ಥಿಗಳನ್ನು ಸಂಪಾದಿಸಿ ಅವುಗಳ ಆಯುಧ ಮಾಡಿ ಆ ರಾಕ್ಷಸನ ಮೇಲೆ ಪ್ರಯೋಗಿಸಿರಿ. ಹೀಗಾದರೆ ಆ ರಾಕ್ಷಸ ಹತನಾಗಿ ನಿಮಗೆ ಗೆಲುವಾಗುವುದು ಎಂದು ಹೇಳಿದನು.
ಬ್ರಹ್ಮನ ಯುಕ್ತಿಯಂತೆ ಇಂದ್ರಾದ್ಯರು ಗುರು ಬೃಹಸ್ಪತಿಯನ್ನು ಮುಂದೆ ಮಾಡಿಕೊಂಡು ದಧೀಚಿಯ ಆಶ್ರಮಕ್ಕೆ ಹೋದರು. ಆಗ ದಧೀಚಿಯ ಪತ್ ತನ್ನ ಪತ್ನಿಯೊಡನೆ ಮಾತನಾಡುತ್ತಾ ಕುಳಿತಿದ್ದನು. ದೇವತೆಗಳೆಲ್ಲ ಬಂದ ಕೂಡಲೇ ದಧೀಚಿಯು ತನ್ನ ಪತ್ನಿ ಸುವರ್ಚೆಯನ್ನು ಒಳಕ್ಕೆ ಹೋಗೆಂದು ತಿಳಿ ತಿಳಿಸಿದನು ಹಾಗೂ ತಾನು ದೇವತೆಗಳ ಆಗಮನದ ಕಾರಣ ಕೇಳಿದನು. ಆಗ ಸ್ವಾರ್ಥಿಯಾದ ಇಂದ್ರನು ತನ್ನ ಅಭಿಪ್ರಾಯ ತಿಳಿಸಿದನು. ದಧೀಚಿಯು ಪರೋಪಕಾರವೇ ಮಿಗಿಲಾದ ಧರ್ಮವು ಎಂದು ತಿಳಿದುಕೊಂಡು ಆಗಲೇ ತನ್ನ ದೇಹತ್ಯಾಗ ಮಾಡಿದನು. ಇಂದ್ರನು ಅವನ ಅಸ್ಥಿಗಳನ್ನು ತೆಗೆದುಕೊಂಡು ತೃಷ್ಟದಿಂದ ಅಸ್ತ್ರಗಳನ್ನು ಮಾಡಿಸಿದನು. ನಂತರ ಆ ಅಸ್ತ್ರ ಪ್ರಯೋಗಿಸಿ ವೃತ್ರಾಸುರನನ್ನು ಕೊಂದನು. ದೇವತೆಗಳು ಬಂದ ಕೂಡಲೇ ಸುವರ್ಚೆಯು ಆಶ್ರಮದ ಒಳಗೆ ಹೋದಳಷ್ಟೇ. ಅಲ್ಲಿ ಅವಳು ತನ್ನ ಕೆಲಸ ಬೊಗಸೆಗಳನ್ನು ಮುಗಿಸಿಕೊಂಡು ಹೊರಗೆ ಬಂದು ನೋಡುತ್ತಾಳೆ. ಪತಿಯೂ ಇದ್ದಿಲ್ಲ, ದೇವತೆಗಳೂ ಇದ್ದಿಲ್ಲ. ದಂಗು ಬಡಿದು ನಿಂತಳು. ಹಲವು ದುಶ್ಶಕುನಗಳನ್ನು ಕಂಡಳು. ತನ್ನ ಪಾತಿವ್ರತ್ಯ ಪ್ರಭಾವದಿಂದ ಆಕೆ ದೇವತೆಗಳ ಕೃತಿಯನ್ನರಿತಳು. ಆಗ ಅವಳು ದೇವತೆಗಳೆಲ್ಲ ಪಶುಗಳಾಗಲಿ ಎಂದು ಶಾಪ ನುಡಿದಳು. ಆ ಕೂಡಲೇ ಆಕೆ ತಾನು ಚಿತೆಯಿಂದ ಸುಟ್ಟುಕೊಂಡು ಸಾಯುವುದಕ್ಕೆ ಸಿದ್ಧಳಾದಳು. ಅಷ್ಟರಲ್ಲಿ ಆಕಾಶವಾಣಿಯು ಉಚ್ಚಧ್ವನಿಯಿಂದ, ಪ್ರಜ್ಞೆಯು ಪತಿವ್ರತೆಯೂ ಆದ ಸುವರ್ಚೆಯೇ, ನೀನು ಚಿತೆಯನ್ನೇರಬೇಡ. ದಧೀಚಿ ಮುನಿವರನ ತೇಜವು ನನ್ನ ನಿನ್ನ ಹೃದಯದಲ್ಲಿ ವಿರಾಜಮಾನವಾಗಿದೆ. ಯತ್ನದಿಂದ ಆ ತೇಜೋಮೂರ್ತಿಯನ್ನು ಉತ್ಪನ್ನ ಮಾಡು. ಹಿಂದಿನಿಂದ ಈ ಕಾರ್ಯ ಸಾಧಿಸಿಕೊಳ್ಳು. ಗರ್ಭವತಿಯ ಆದ ನಿನ್ನ ಶರೀರವನ್ನು ದಗ್ಧಗೊಳಿಸಬಾರದು ಎಂಬ ವೇದಾಜ್ಞೆ ಇರುವುದು. ಈ ಪ್ರಕಾರ ಉಚ್ಚರಿಸುವುದನ್ನು ಕೇಳಿ ಆ ಸುವರ್ಚೆಗೆ ಬಲು ಆಶ್ಚರ್ಯವಾಯಿತು. ಆಗ ಅವಳು ಒಂದು ಕಲ್ಲಿನಿಂದ ತನ್ನ ಉದರದ ಮೇಲೆ ಆಘಾತ ಮಾಡಿಕೊಂಡು ಗರ್ಭವನ್ನು ವಿದೀರ್ಣ ಮಾಡಿಕೊಂಡಳು. ಹೀಗೆ ಅವಳು ಮಾಡಿಕೊಂಡಿದ್ದರಿಂದ ಆಕೆಯ ಗರ್ಭದಿಂದ ದಿವ್ಯ ತೇಜಸ್ವಿ ಬಾಲಕನು ಪ್ರಕಟನಾದನು. ತನ್ನ ಈ ಬಾಲಕನು ರುದ್ರನ ಅವತಾರವೆಂದೇ ಅವಳು ದೃಢ ನಿಶ್ಚಯ ತಾಳಿದಳು ಹಾಗೂ ಒಳ್ಳೆಯ ಪ್ರಸನ್ನ ಚಿತ್ತಳಾದಳು. ಆ ಬಾಲಕನಿಗೆ ನ ನಮಸ್ಕರಿಸಿ ಅವನ ಸ್ವರೂಪವನ್ನು ತನ್ನ ಹೃದಯದಲ್ಲಿ ಸ್ಥಾಪಿಸಿಕೊಂಡಳು. ಆ ಬಳಿಕ ಸುವರ್ಚೆಯು ಮಗನನ್ನು ಕುರಿತು, ನೀನು ಇಲ್ಲಿಯ ಅಶ್ವತ್ಥ ವೃಕ್ಷದ ಮೂಲದಲ್ಲಿ ನಿವಾಸ ಮಾಡು. ಎಲ್ಲರಿಗೂ ಸುಖದಾಯಕನಾಗಿ ನನ್ನ ಪತಿಲೋಕಕ್ಕೆ ಹೋಗಿ ಪತಿಯೊಡನೆ ರುದ್ರಸ್ವರೂಪನಾದ ನಿನ್ನ ಧ್ಯಾನದಲ್ಲಿರುವೆನು. ಈ ಪ್ರಕಾರ ಮಗನಿಗೆ ಹೇಳಿ ಸುವರ್ಚೆಯು ಸಮಾಧಿಯಿಂದ ಪಶುಲೋಕಕ್ಕೆ ಹೋದಳು. ನಂತರ ವಿಷ್ಣು ಮೊದಲಾದ ದೇವತೆಗಳು ದಧೀಚಿ ಆಶ್ರಮದ ಮುಂದಿರುವ ಅಶ್ವತ್ಥ ವೃಕ್ಷಕ್ಕೆ ಬಂದರು. ಅದರ ಮಗ್ಗುಲಲ್ಲಿರುವ ತೇಜಸ್ವಿ ಬಾಲಕನಿಗೆ ಅವರೆಲ್ಲರೂ ಪಿಪ್ಪಲಾದ ಎಂದು ಹೆಸರಿಟ್ಟು ನಾಮಕರಣೋತ್ಸವ ಮಾಡಿದರು. ನಂತರ ಶಿವ ಅವತಾರಕ ಆ ಪಿಪ್ಪಲಾದನಿಗೆ ನಮಸ್ಕರಿಸಿ ತಮ್ಮ ಸ್ಥಾನಕ್ಕೆ ಹೋದರು. ಆ ಬಳಿಕ ಪಿಪ್ಪಲಾದನು ಲೋಕಹಿತಕ್ಕಾಗಿ ಬಹುಕಾಲದವರೆಗೂ ಆ ಅಶ್ವತ್ಥದ ಮೂಲದಲ್ಲಿಯೇ ತಪಸ್ಸು ಮಾಡುತ್ತಾ ವಾಸ ಮಾಡಿದನು.
ಈ ಪ್ರಕಾರ ಪಿಪ್ಪಲಾದನು ಸಂಸಾರದಲ್ಲಿದ್ದುಕೊಂಡು ಧರ್ಮಸ್ಥಾಪನೆ ಮಾಡಿದನು. ಆ ಅವಸ್ಥೆಯಲ್ಲಿ ಅವನು ಮಾಡಿದ ಲೀಲೆಯನ್ನು ನೀವು ಕೇಳಬೇಕು ಎಂಬುದಾಗಿ ಹೇಳಿದ ನಂದೀಶ್ವರರು ಅದನ್ನು ಹೀಗೆ ಹೇಳುತ್ತಾರೆ. ಒಂದು ದಿನ ಆ ಪಿಪ್ಪಲಾದ ಮುನಿಯು ಪುಷ್ಪಭದ್ರಾ ನದಿಯಲ್ಲಿ ಸ್ನಾನ ಮಾಡುತ್ತಿದ್ದನು. ಅಲ್ಲಿ ಅವನು ಮನೋಹರ ಯುವತಿಯೊಬ್ಬಳನ್ನು ಕಂಡನು. ಆಕೆಯು ಶಿವನ ಅಂಶದಿಂದ ಉತ್ಪನ್ನಳಾದವಳು, ಅನರಣ್ಯ ರಾಜನ ಮಗಳು. ತತ್ವಪ್ರವೀಣ ಪಿಪ್ಪಲಾದನು ತಾನು ವೃದ್ಧನಾಗಿದ್ದರೂ ಆ ಯುವತಿಯ ರೂಪಕ್ಕೆ ಮೋಹಿಸಿ ಆಕೆಯನ್ನು ಪ್ರಾಪ್ತ ಮಾಡಿಕೊಳ್ಳುವುದಕ್ಕೆ ಆತುರ ಪಡ ಹತ್ತಿದನು. ಬಳಿಕ ಒಂದು ದಿವಸ ಅವನು ಅನರಣ್ಯ ರಾಜನ ಬಳಿಗೆ ಹೋಗಿ ಆ ಕನ್ಯೆಯನ್ನು ತನಗೆ ವಿವಾಹ ಮಾಡಿಕೊಡುವುದಕ್ಕೆ ಯಾಚಿಸಿದನು. ಋಷಿಯ ಬೇಡಿಕೆಗೆ ರಾಜನು ಉತ್ತರ ಕೊಡದೆ ಮೌನವಾಗಿಯೇ ಇದ್ದನು. ರಾಜನ ಈ ಭಾವವನ್ನರಿತ ಅವನು, ರಾಜ, ನೀನು ಭಕ್ತಿಪೂರ್ವಕವಾಗಿ ನಿನ್ನ ಮಗಳನ್ನು ಕೊಡು. ಇದಕ್ಕೆ ನೀನು ಒಡಂಬಡದಿದ್ದರೆ ನಾನು ನಿನ್ನನ್ನು ಸಹಿತವಾಗಿ ಎಲ್ಲವನ್ನು ಸುಟ್ಟು ಭಸ್ಮ ಮಾಡುವೆನು ಎಂದೆನ್ನಲು ರಾಜನು ಭಯಭೀತನಾದನು. ಕೂಡಲೇ ಅವನು ತನ್ನ ಮಗಳಾದ ಪದ್ಮೆಯನ್ನು ಪಿಪ್ಪಲಾದನಿಗೆ ಸಾಲಂಕೃತ ಕನ್ಯಾದಾನ ನೀಡಿಬಿಟ್ಟನು. ಆ ಮುನಿಯು ಶಿವನ ವಂಶದಿಂದ ಉತ್ಪನ್ನಳಾದ ಪದ್ಮೆಯನ್ನು ವಿವಾಹ ಮಾಡಿಕೊಂಡು ಅವಳೊಂದಿಗೆ ತನ್ನ ಆಶ್ರಮಕ್ಕೆ ಬಂದನು. ಮುದುಕನಾದ ಆ ತಪಸ್ವಿಯು ಸೌಮ್ಯಸ್ತ್ರೀ ಪದ್ಮೆಯೊಡನೆ ಆನಂದದಿಂದ ಇರಹತ್ತಿದನು. ಪದ್ಮೆಯು ಮನೋವಾಕ್ಗಳಿಂದ ನಿತ್ಯವೂ ಪತಿಸೇವೆಯಲ್ಲಿ ತತ್ಪರಳಾದಳು. ಯುವತಿಯೊಡನೆ ರಮಮಾಣನಾಗುತ್ತಿರುವ ಆ ವೃದ್ಧ ಮುನಿಯು ಯುವಕನೇ ಆದನು. ಈ ದಂಪತಿಗಳ ಉದರದಿಂದ ಹತ್ತು ಜನ ಗಂಡು ಮಕ್ಕಳು ಉದಿಸಿದರು. ಪಿಪ್ಪಲಾದನ ಈ ಲೀಲೆಯಲ್ಲಿಯೇ ಇನ್ನೂ ಹಲವು ಲೀಲೆಗಳಿರುವುದು. ಸಂಸಾರದಲ್ಲಿ ಯಾರಿಂದಲೂ ನಿವಾರಣೆಯಾಗದ ಶನೈಶ್ಚರ ಪೀಡೆಯನ್ನು ಅವನು ನಿವೃತ್ತಗೊಳಿಸಿದನು. ಪಿಪ್ಪಲಾದನು ವರದ ವಾಕ್ಯದಂತೆ ಹೇಗಿರುವುದೆಂದರೆ, ಹುಟ್ಟಿದಂದಿನಿಂದ ಹದಿನಾರು ವರ್ಷಗಳವರೆಗೆ ಶಿವಭಕ್ತ ಮಾನವರನ್ನು ಶನಿಯು ಬಾಧಿಸದಿರಲಿ. ಒಂದು ವೇಳೆ ಇದಕ್ಕೆ ವಿಪರೀತನಾಗಿ ಶನಿಯು ಪೀಡಿಸಿದ್ದಾದರೆ ಆ ಶನಿಯು ದಗ್ಧನಾಗಿ ಹೋಗುವನು. ಈ ಪ್ರಕಾರದಿ ಪಿಪ್ಪಲಾದಿ ಮುನಿಯು ಮಾಡಿದ ನರಲೀಲೆಯನ್ನು ನಿನಗೆ ಹೇಳಿದನು. ಗಾಧಿ, ಕೌಶಿಕ ಹಾಗೂ ಪಿಪ್ಪಲಾದ ಈ ಮೂವರು ಮಹಾಮುನಿಗಳ ಸ್ಮರಣೆಯಿಂದ ಶನಿಯ ಕಾಟ ನಿವಾರಣೆಯಾಗುವುದು. ಪದ್ಮಸಹಿತ ಪಿಪ್ಪಲಾದ ಮಹರ್ಷಿಯ ಚರಿತ್ರೆಯನ್ನು ಶ್ರವಣ ಪಠಣ ಮಾಡುವವರ ಮನೋರಥಗಳೆಲ್ಲ ಪೂರ್ಣವಾಗುವವು. ಶನಿಯ ಉಪದ್ರವು ಶಾಂತವಾಗುವುದು. ದಧೀಚಿಯು ಧನ್ಯನು, ಅವನ ಮಗ ಪಿಪ್ಪಲಾದ ಮುನೀಶ್ವರನು ಧನ್ಯನು. ಪಿಪ್ಪಲಾದನು ಸಾಕ್ಷಾತ್ ಶಿವನೇ ಆದನು. ಈ ಪವಿತ್ರ ಇತಿಹಾಸ ಸ್ವರ್ಗದಾಯಕವು, ಅನಿಷ್ಟ ಗ್ರಹಗಳ ನಾಶಕವು, ಇಚ್ಛೆಗಳನ್ನೆಲ್ಲ ಪೂರ್ಣ ಮಾಡುವಂಥದ್ದು ಹಾಗೂ ಶಿವಭಕ್ತಿ ವರ್ಧಕವೂ ಆಗಿರುವುದೆಂದು ನಂದಿಕೇಶ್ವರರು ಸನತ್ಕುಮಾರ ಮಹರ್ಷಿಗಳಿಗೆ ಶಿವನ ಚರಿತ್ರೆಯನ್ನು ಹೇಳುತ್ತಾರೆ. ನಮಸ್ಕಾರ. ನಾಳೆ ಮತ್ತಷ್ಟು ಕತೆಗಳೊಂದಿಗೆ ಭೇಟಿಯಾಗೋಣ.